ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಇವತ್ತಿಂದ ಒಂದು ಹೊಸ ಸಂಚಿಕೆಯನ್ನ ನಿಮಗೋಸ್ಕರ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ತಾ ಇರುವಂತಹ ನಿಮ್ಮ ಮುಂದಿನ ಪರೀಕ್ಷೆಗಳಿಗೆ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ನೀವು ಅಧ್ಯಯನ ಮಾಡಬೇಕಾಗತ್ತೆ. ಅಂತ ಕನ್ನಡ ಸಾಹಿತ್ಯ ಚರಿತ್ರೆಯ ಅನೇಕ ಪುಟಗಳನ್ನ ನಿಮಗೋಸ್ಕರ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ಆ ಪ್ರಯತ್ನಕ್ಕೆ ನಿಮ್ಮ ಒಂದು ಪರಿಪೂರ್ಣವಾದಂಥ ಬೆಂಬಲ ಇರಲಿ. ಜೊತೆಗೆ ಬಹಳಷ್ಟು ಜನರಿಗೆ ಇದರ ಉಪಯೋಗವನ್ನ ಪಡ್ಕೊಳ್ಳೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಮ್ಮ ಇವತ್ತಿನ ಕರ್ನಾಟಕ ಕುಲ ಪುರೋಹಿತ ಮತ್ತು ಕರ್ನಾಟಕದ ಏಕೀಕರಣ ಪಿತಾಮಹ ಆಲೂರು ವೆಂಕಟರಾವ್ ಅವರ ವಿಚಾರಧಾರೆಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯ ತರಗತಿ ಒಂದನ್ನ ನಿಮ್ಗೋಸ್ಕರ ಶುರು ಮಾಡಿದ್ದೀನಿ. ಇವತ್ತು ಆಲೂರು ವೆಂಕಟರಾವ್ ಅವರ ಜನನ ಹನ್ನೆರಡು ಜುಲೈ ಸಾವಿರದ ಎಂಟುನೂರ ಎಂಬತ್ತರಲ್ಲಿ, ಮರಣ ಇಪ್ಪತ್ತೈದು ಫೆಬ್ರವರಿ ನೈನ್ಟೀನ್ ಸಿಕ್ಸ್ಟಿ ಫೋರ್ ಅಲ್ಲಿ ಆಯಿತು. ಸರಿ, ಕನ್ನಡ ಸಾಹಿತ್ಯ ವಿಚಾರಧಾರೆಯಲ್ಲಿ ಇವರನ್ನ ನಾವು ಯಾವ ರೀತಿ ಅಧ್ಯಯನ ಮಾಡಬೇಕು ಅನ್ನೋದನ್ನ ಚೆನ್ನಾಗಿ ತಿಳ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಂತ ಇಂಪಾರ್ಟೆಂಟ್ ಮಾಹಿತಿಗಳನ್ನು ಮಾತ್ರ ಇದರಲ್ಲಿ ನಾನು ನಿಮ್ಗೆ ಕೊಡ್ತೀನಿ. ಕರ್ನಾಟಕದ ಕುಲಪುರೋಹಿತ ಅಂತ ಕರೆಯೋದು ಇವರೊಬ್ಬ ಶ್ರೇಷ್ಠ ಇತಿಹಾಸಕಾರ, ಬರಹಗಾರ, ಪತ್ರಕರ್ತ, ಜೊತೆಗೆ ಪ್ರತ್ಯೇಕ ಕರ್ನಾಟಕ ರಾಜ್ಯದ ಉದ್ದೇಶಕ್ಕಾಗಿ ಅವ್ರು ನೀಡಿದಂತ ಕೊಡುಗೆಗಾಗಿ ಇವರನ್ನ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಕುಲಪುರೋಹಿತ ಅಂತ ಕೂಡ ಇವ್ರನ್ನ ಕರೀತಾರೆ. ಇಂತಹ ಅದ್ಭುತವಾದ ವಿಡಿಯೋಗಳೆಲ್ಲ ಬೇಕು ಅಂದ್ರೆ ಸ್ಫೂರ್ತಿ ಅಕಾಡೆಮಿಯನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ತುಂಬಾ ಅತ್ಯುತ್ತಮವಾದ ವಿಡಿಯೋಗಳು ನಿಮ್ಗೋಸ್ಕರ ತರುವಂತ ಪ್ರಯತ್ನ ಮಾಡ್ತೀನಿ. ಪಕ್ಕದಲ್ಲಿ ಕಾಣುವಂತ ಕ್ಯೂ ಆರ್ ಕೋಡ್ನ ಕೂಡ ಸ್ಕ್ಯಾನ್ ಮಾಡ್ಕೊಳ್ಳಿ, ಮತ್ತೆಲ್ಲ ಮಾಹಿತಿಗಳನ್ನ ನಿಮ್ಗೋಸ್ಕರ ಇದನ್ನ ಎಂಟರ್ಟೈನ್ ಮಾಡ್ಬೋದು. ಇರ್ಲಿ. ಈಗ ಆಲೂರು ವೆಂಕಟರಾವ್ ಅವರು ಹನ್ನೆರಡು ಜುಲೈ ಸಾವಿರದ ಎಂಟುನೂರ ಎಂಬತ್ತರಂದು ಕಂದಾಯ ಇಲಾಖೆಯಲ್ಲಿ ಶಿರಸ್ತೇದಾರಾಗಿದ್ದ ಭೀಮರಾವ್ ಅವರಿಗೆ ಜನಿಸ್ತಾರೆ. ತಂದೆ ಭೀಮರಾವ್ ಅವರ ಮುದ್ದಿನ ಮಗನಾಗಿ ಹುಟ್ಟಿದವರೇ ಈ ಆಲೂರು ವೆಂಕಟರಾವ್ ಅವರು. ಹಾಗಾಗಿ ಆಲೂರು ವೆಂಕಟರಾವ್ ಕರ್ನಾಟಕದ ಬಿಜಾಪುರದಲ್ಲಿ ಸಾಂಪ್ರದಾಯಿಕ ದೇಶಸ್ಥ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವರು. ಫರ್ಗ್ಯೂಷನ್ಸ್ ಕಾಲೇಜಲ್ಲಿ ಬಿ ಎ ಪದವಿಯನ್ನು ಪಡ್ಕೊಳ್ತಾರೆ, ಮತ್ತೆ ಎಲ್ ಎಲ್ ಬಿ ಪದವಿಗಾಗಿ ಅಧ್ಯಯನ ಕೂಡ ಮಾಡ್ತಾರೆ. ಮುಂದೆ ವೆರಿ ಇಂಟ್ರೆಸ್ಟಿಂಗ್ ಬರೋದೇ ಇಲ್ಲಿ ವಿನಾಯಕ್ ದಾಮೋದರ್ ಸಾವರ್ಕರ್. ನೋಡಿ, ವಿ ಡಿ ಸಾವರ್ಕರ್ ಜೊತೆಗೆ ಸೇನಾಪತಿ ಬಾಪಟ್ ಮತ್ತು ಬಾಲಗಂಗಾಧರ್ ತಿಲಕ್ ಅವರ ಸಂಪರ್ಕದಲ್ಲಿ ಇವರು ಬರ್ತಾರೆ. ಯಾವಾಗ ಇಂಥ ಮಹಾನ್ ದೇಶಭಕ್ತರ ಸಂಪರ್ಕದಲ್ಲಿ ಇವ್ರು ಬಂದ್ರೋ ಅಲ್ಲಿಂದ ಇವರ ಹೋರಾಟದ ವಿಚಾರಧಾರೆಗಳೆಲ್ಲವೂ ಬದಲಾಯಿತು ಅಂತ ಅನ್ಸ್ಕೊಳ್ತದೆ. ಹಾಗಾಗಿ ವಿನಾಯಕ್ ದಾಮೋದರ್ ಸಾವರ್ಕರ್, ಸೇನಾಪತಿ ಬಾಪಟ್ ಮತ್ತು ಬಾಲಗಂಗಾಧರ್ ತಿಲಕ್ ಅವರ ಸಂಪರ್ಕಕ್ಕೆ ಬಂದ ಮೇಲೆ ವೆಂಕಟರಾವ್ ಅವರು ಆತ್ಮೀಯ ಸ್ನೇಹಿತರಾಗ್ಬಿಟ್ರು. ಮುಂದೆ ಅವರು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಗೀತ ರಹಸ್ಯ ಅಂತ ಏನು ಬಾಲಗಂಗಾಧರ್ ತಿಲಕ್ ಅವರು ಜೈಲಿನಲ್ಲಿದ್ದಾಗ ಬರೀತಾರೆ, ಅದನ್ನ ಮರಾಠಿಯಿಂದ ಕನ್ನಡಕ್ಕೆ ಇವರು ಅನುವಾದ ಮಾಡ್ತಾರೆ. ಹೀಗಾಗಿ ಕನ್ನಡಿಗರನ್ನ ಜಾಗೃತಿಗೊಳಿಸ್ಲಿಕ್ಕಾಗಿ ಆಲೂರು ವೆಂಕಟರಾವ್ ಅವರು ಸಾವಿರದ ಒಂಬೈನೂರ ಆರರಲ್ಲಿ ವಾಗ್ಬೂಷಣ ಅನ್ನುವ ಪತ್ರಿಕೆಯನ್ನ ಕೂಡ ಇವರು ಹೊರಡಿಸ್ತಾರೆ. ಈ ವಾಗ್ಬೂಷಣ ಅನ್ನುವ ಪತ್ರಿಕೆ ಆ ಕಾಲಕ್ಕೆ ಬಹಳಷ್ಟು ರೀತಿಯಲ್ಲಿ ಇದು ದೊಡ್ಡ ಮಟ್ಟದ ಒಂದು ವಿಚಾರಧಾರೆಯನ್ನ ತಂದದ್ದು. ನೆನ್ಪಿಟ್ಕೊಳ್ಳಿ, ಇದು ಅತ್ಯುತ್ತಮವಾದ ಕೃತಿ ವಾಗ್ಬೂಷಣ, ಬರೆದವರು ಆಲೂರು ವೆಂಕಟರಾವ್ ಅವರು. ಮುಂದೆ ಇವರು ತಮ್ಮ ಸಾಮರ್ಥ್ಯದಿಂದಾಗಿ ಈ ಪತ್ರಿಕೆಗೆ ಒಂದು ಹೊಸ ರೂಪವನ್ನೇ ಕೊಡ್ತಾರೆ. ವಕೀಲಿ ವೃತ್ತಿಯನ್ನ ಬಿಡ್ತಾರೆ. ಯಾವಾಗ ಬಾಲಗಂಗಾಧರ ತಿಲಕ್ ಅವರ ಸ್ವದೇಶಿ ಚಳವಳಿ ತುಂಬಾ ಸ್ಟ್ರಾಂಗ್ ಆಯ್ತೋ ಅದಕ್ಕೂ ಕೂಡ ಭಾಗವಹಿಸ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ನವೆಂಬರ್ ನಾಲ್ಕರಿಂದ ಇವರು ಇನ್ನೊಂದು ಹೊಸ ಪತ್ರಿಕೆಯನ್ನು ಪ್ರಾರಂಭಿಸ್ತಾರೆ, ಜಯ ಕರ್ನಾಟಕ ಅನ್ನುವ ಒಂದು ಸ್ವಂತ ಸಂಪಾದಕೀಯ ಸ್ವಂತ ಬಂಡವಾಳದ ಒಂದು ಪತ್ರಿಕೆ. ಈ ಪತ್ರಿಕೆಯಲ್ಲಿ ಅವರು ಆರು ವರ್ಷಗಳವರೆಗೆ ಈ ಪತ್ರಿಕೆ ನಡೆಯುತ್ತೆ. ಈ ಪತ್ರಿಕೆ ಬರೆದವರೆಲ್ಲ ಕನ್ನಡದ ದಿಗ್ಗಜ ಸಾಹಿತಿಗಳೇ. ನೋಡಿ, ಅದರಲ್ಲಿ ಬೆಟಗೇರಿ ಕೃಷ್ಣ ಶರ್ಮಾ ಅವರು, ದರಾ ಬೇಂದ್ರೆಯವರು, ಇಂತಹ ಶ್ರೇಷ್ಠ ಸಾಹಿತಿಗಳೆಲ್ಲ ಸಹ ಸಂಸ್ಥಾಪಕ ಸಂಸಾದ ಸಂಪಾದಕರಾಗಿಯೂ ಕೂಡ ಅದರಲ್ಲಿ ಕೆಲಸ ಮಾಡ್ತಾರೆ. ಅದ್ರಾಗೆ ಕನ್ನಡಿಗ ಬಂತು, ಕರ್ಮವೀರ ಬಂತು, ಹಲವಾರು ಪತ್ರಿಕೆಗಳ ಸಂಪಾದಕತ್ವವನ್ನು ಕೂಡ ಇವರೇ ವಹಿಸ್ಕೊಂಡು ಮುನ್ನಡೆಸಿದ್ರು. ಹಾಗೆ ಆಲೂರು ವೆಂಕಟರಾವ್ ಪ್ರಸಿದ್ಧ ಜಯ ಕರ್ನಾಟಕ ಪತ್ರಿಕೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಇದನ್ನ ಸ್ಥಾಪಿಸ್ತಾರೆ. ಇದು ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಇವರ ಸಾಮಾಜಿಕ ಹೋರಾಟವನ್ನ ನೀವು ಚೆನ್ನಾಗಿ ತಿಳ್ಕೋಬೇಕಾಗತ್ತೆ. ಹಾಗಾಗಿ ಕನ್ನಡ ಸಾಹಿತ್ಯದಲ್ಲಿ ಇವರ ಸಾಮಾಜಿಕ ಹೋರಾಟದ ಚಟುವಟಿಕೆಗಳನ್ನ ಬಹಳಷ್ಟು ನಾವು ನೋಡ್ಬೋದು, ಅದರಲ್ಲಿ ಮುಂಚೂಣಿಯಲ್ಲಿ ಕೂಡ ಬರ್ತಾರೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಇಪ್ಪತ್ತೊಂದು ಮಹಾತ್ಮ ಗಾಂಧಿಯವರು ಆರಂಭಿಸಿದಂತ ಸತ್ಯಾಗ್ರಹ ಚಳುವಳಿ ನಿಮಗೆಲ್ಲ ಗೊತ್ತಿದೆ. ಅಸಹಕಾರ ಚಳುವಳಿ ನಡೀತಾ ಇತ್ತು. ಆಗ ಒಂದು ಕಡೆ ಖಿಲಾಫತ್ ಚಳುವಳಿ ಕೂಡ ನಡೀತಾ ಇತ್ತು, ಮತ್ತೊಂದು ಕಡೆ ಗಾಂಧೀಜಿ ಅಸಹಕಾರ ಖಿಲಾಫತ್ ಚಳುವಳಿಯನ್ನು ಒಗ್ಗೂಡಿಸೋದಕ್ಕೆ ಪ್ರಯತ್ನ ಪಟ್ಟರು. ಆಗ ದಕ್ಷಿಣ ಭಾರತದಲ್ಲಿ ಸಂಘಟನಾ ಸಾಮರ್ಥ್ಯಗಳು ಜಾಸ್ತಿ ಆಗ್ತಾ ಇರೋ ಸಂದರ್ಭದಲ್ಲಿ ಇವರು ಕೂಡ ಈ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಕರ್ನಾಟಕದ ಏಕೀಕರಣ, ಕರ್ನಾಟಕ ಇತಿಹಾಸ ಮಂಡಲ ಸ್ಥಾಪನೆಯನ್ನು ಕೂಡ ಮಾಡ್ತಾರೆ. ಕರ್ನಾಟಕ ಇತಿಹಾಸ ಮಂಡಲ್ ಅನ್ನುವಂಥ ಈ ಗ್ರೂಪ್ ಅನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಮುಂದೆ ಅವರು ಕನ್ನಡ ಸಾಹಿತ್ಯ ಪರಿಷತ್ನ ಸ್ಥಾಪನೆಯಲ್ಲಿ ಕೂಡ ಇವರ ಅತ್ಯುತ್ತಮ ಕಾಣಿಕೆ ಆಗತ್ತೆ. ಜೊತೆಗೆ ಧಾರವಾಡದಲ್ಲಿ ಇವತ್ತೇನು ವಿಜೃಂಭಣೆಯಿಂದ ಮೆರೀತಾ ಇರುವಂತ ಕರ್ನಾಟಕ ವಿಶ್ವವಿದ್ಯಾಲಯದ ಕಲ್ಪನೆ ಕೂಡ ಇವ್ರದನೆ. ಮುಂದೆ ವಿಜಯನಗರ ಮಹೋತ್ಸವದ ಒಂದು ದೊಡ್ಡ ಮಟ್ಟದ ಆಚರಣೆ ಮಾಡಿ ಕನ್ನಡಿಗರನ್ನ ಒಟ್ಟುಗೂಡಿಸೋ ಪ್ರಯತ್ನ ಮಾಡಿದಿಲ್ಲೇನೆ. ನೆಕ್ಸ್ಟ್ ನಾಡ ಹಬ್ಬದ ಯೋಜನೆ ಹಾಕಿದವರು ಇವರೇನೆ. ಕರ್ನಾಟಕದಲ್ಲಿ ವಿದ್ಯಾವರ್ಧಕ ಸಂಘ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಸ್ಥಾಪನೆ ಮಾಡಿದ ಕೀರ್ತಿಯು ಕೂಡ ಇವರಿಗೇನೇ ಸಲ್ಲತ್ತೆ. ನೋಡಿ, ಇಷ್ಟು ಒಂದು ಸಾಮಾಜಿಕ ಹೋರಾಟಗಳಲ್ಲಿ ಎಲ್ಲ ಯೋಜನೆಗಳಲ್ಲೂ ಕೂಡ ನಾವು ಓದ್ತಾ ಹೋದ್ರೆ ಆಲೂರು ವೆಂಕಟರಾವ್ ಅವರು ಇದರಲ್ಲಿ ಬರ್ದೇ ಇದ್ರೆ ಇದು ಸಕ್ಸಸ್ಸೇ ಆಗಲ್ಲ ಅನ್ನೋಷ್ಟು ಮಟ್ಟಿಗೆ ತಮ್ಮ ಸಾಮಾಜಿಕ ಹೋರಾಟವನ್ನ ಸಂಘಟನೆ ಮಾಡಿದವರು. ಸಾವಿರದ ಒಂಬೈನೂರ ಏಳರಲ್ಲಿ ಕನ್ನಡ ಗ್ರಂಥಕರ್ತರ ಸಮ್ಮೇಳನವನ್ನ ಕೂಡ ಅವ್ರು ನಡೆಸೋದಕ್ಕೆ ಪ್ರಮುಖ ಪಾತ್ರ ವಹಿಸ್ತಾರೆ. ನೆನ್ಪಿಟ್ಕೊಳ್ಳಿ, ಕನ್ನಡ ಗ್ರಂಥಕರ್ತರ ಸಮ್ಮೇಳನ ಎಲ್ಲ ಪ್ರಕಾಶಕರಿಗೂ ಕೂಡ ಅನುಕೂಲವಾಗಬೇಕು. ಕರ್ನಾಟಕದ ಗ್ರಂಥ ಮಂಡಳಿ ಅನ್ನುವಂಥ ಸಂಸ್ಥೆ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಬರೆಯುವ ಎಲ್ಲ ಗ್ರಂಥಕರ್ತರಿಗೂ ಕೂಡ ಸಹಾಯ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವರು ಕನ್ನಡ ಗ್ರಂಥಕರ್ತರ ಸಮ್ಮೇಳನ ಇದನ್ನೂ ಕೂಡ ಅವರು ಮಾಡಿದ್ದಾರೆ. ಮುಂದೆ ಸಾವಿರದ ಒಂಬೈನೂರ ಏಳರಲ್ಲಿಯೂ ಕೂಡ ಕನ್ನಡ ಲೇಖಕರ ಸಮ್ಮೇಳನವನ್ನು ಕೂಡ ಆಯೋಜಿಸಿದ್ರು. ಒಂದು ಕಡೆ ಕನ್ನಡ ಗ್ರಂಥಕರ್ತರ ಸಮ್ಮೇಳನ, ಮತ್ತೊಂದು ಕಡೆ ಕನ್ನಡ ಲೇಖಕರ ಸಮ್ಮೇಳನವನ್ನ ಇವರು ಆಯೋಜನೆ ಮಾಡ್ತಾರೆ. ಅದಾದ ನಂತರ ಕನ್ನಡ ಗ್ರಂಥ ಪ್ರಸಾರ ಮಂಡಳಿಯನ್ನು ಕೂಡ ಆರಂಭಿಸ್ತಾರೆ. ಹೀಗೆ ಗ್ರಂಥಕರ್ತರು, ಲೇಖಕರು, ಗ್ರಂಥ ಪ್ರಸಾರದ ಮಂಡಳಿಗಳನ್ನ ಸ್ಥಾಪನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಇವರು ಕನ್ನಡವನ್ನು ಬೆಳೆಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಇವರೇ ಆಗಿದ್ರು. ಹೀಗಾಗಿ ತಿಲಕರ ಆಶಯಕ್ಕೆ ಅನುಗುಣವಾಗಿ ಅವರ ಅದ್ಭುತವಾದಂಥ ಕೃತಿ ಗೀತಾ ರಹಸ್ಯವನ್ನ ಕೂಡ ಮರಾಠಿಯಿಂದ ಕನ್ನಡಕ್ಕೆ ಅನುವಾದಿಸೋದ್ರ ಮೂಲಕ ಅವರು ಬಹಳಷ್ಟು ದೊಡ್ಡ ಮಟ್ಟದ ರಾಷ್ಟ್ರೀಯತೆಯ ಪ್ರಖರತೆಯನ್ನ ಬೆಳೆಸಿದ್ರು. ಇನ್ನು ಸ್ವತಂತ್ರಕ್ಕಾಗಿ ಭಗವದ್ಗೀತೆಯನ್ನ ಅರ್ಥೈಸ್ತಾರೆ. ಕನ್ನಡದಲ್ಲಿ ಗೀತ ಪ್ರಕಾಶ, ಗೀತ ಪರಿಮಳ, ಗೀತ ಸಂದೇಶ, ಗೀತ ಕುಸುಮ ಮಂಜರಿ ಅಂತಕ್ಕಂಥ ಅನೇಕ ಪುಸ್ತಕಗಳನ್ನ ಭಗವದ್ಗೀತೆಯನ್ನ ಅರ್ಥೈಸುವ ವಿಚಾರದಲ್ಲಿ ಕನ್ನಡದಲ್ಲಿ ಬರೆದಂಥ ಕೃತಿಗಳು. ಇದೇ ನಿಮ್ಗೆ ವೆರಿ ಇಂಪಾರ್ಟೆಂಟು, ನೆನಪಿಡಿಕೊಳ್ಳಿ. ಕನ್ನಡದಲ್ಲಿ ಭಗವದ್ಗೀತೆಯನ್ನ ಅರ್ಥೈಸುವುದಕ್ಕಾಗಿ ಅಲೂರು ವೆಂಕಟರಾವ್ ಅವರು ಎಷ್ಟು ರೀತಿಯಲ್ಲಿ ತಮ್ಮ ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ ಅಂದ್ರೆ ಗೀತ ಪ್ರಕಾಶ, ಗೀತ ಪರಿಮಳ, ಗೀತ ಸಂದೇಶ, ಗೀತ ಕುಸುಮ ಮಂಜರಿ. ನೋಡಿ, ಇನ್ನು ಸಾಹಿತ್ಯಕ್ಕೆ ಬಂದ್ರಂತೂ ಅಲೂರು ವೆಂಕಟರಾವ್ ಅವರು ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ, ಹಾಗೆ ಬರ್ದಿದ್ದೆಲ್ಲವೂ ಕೂಡ ದೊಡ್ಡ ಮಟ್ಟದ ದಾಖಲೆಯನ್ನ ರೂಢಿಸಿದೆ. ಅಲೂರು ವೆಂಕಟರಾವ್ ಅವರು ಸುಮಾರು ಇಪ್ಪತ್ತೈದು ಕೃತಿಗಳನ್ನ ಬರೆದದ್ದು ಇವೆ. ಅದರಲ್ಲಿ ವೆರಿ ಇಂಪಾರ್ಟೆಂಟ್ ನಾನು ನಿಮ್ಗಳಿದೆ, ಯಾವಾಗ ವಿಜಯನಗರದ ಸಮಾವೇಶಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ರು ಆವಾಗ ಶ್ರೀ ವಿದ್ಯಾರಣ್ಯ ಚರಿತ್ರೆ ಬರೆದಿದ್ದಾರೆ. ಕರ್ನಾಟಕ ಗತವೈಭವ ಬಹಳಷ್ಟು ಸಾರಿ ಎಕ್ಸಾಮಿಗೆ ಕೇಳಿರುವಂತ ಪ್ರಶ್ನೆ ಇದು. ಕರ್ನಾಟಕ ಗತವೈಭವ, ಕರ್ನಾಟಕ ವೀರರತ್ನಗಳು ಅನ್ನುವಂಥ ಕೃತಿ, ಶಿಕ್ಷಣ ಮೀಮಾಂಸೆ ಅದು ಕೂಡ ಇದೆ. ಇನ್ನು ರಾಷ್ಟ್ರೀಯತ್ವದ ಮೀಮಾಂಸೆ ಬರೆದಿದ್ದಾರೆ. ಕನ್ನಡಿಗರ ಭ್ರಮ ನಿರಸನ ನಾಟಕ ಕೂಡ ಬರೆದಿದ್ದಾರೆ. ಕರ್ನಾಟಕತ್ವದ ವಿಕಾಸ, ಕರ್ನಾಟಕತ್ವದ ಸೂತ್ರಗಳು, ಸ್ವಾತಂತ್ರ್ಯ ಸಂಗ್ರಾಮ, ಗೀತ ಪ್ರಕಾಶ, ಗೀತ ಸಂದೇಶ, ಗೀತ ಪರಿಮಳ, ಗೀತ ಭಾವ ಪ್ರದೀಪ, ಇನ್ನು ಎಷ್ಟು ಬೇಕ್ರಿ? ಶ್ರೀ ಮಧ್ವಾಚಾರ್ಯರ ಮೂಲ ಸಿದ್ಧಾಂತ, ಶ್ರೀ ಮಧ್ವಾಚಾರ್ಯರ ಪೂರ್ಣ ಬ್ರಹ್ಮವಾದ, ಆತ್ಮಕಥನ, ನನ್ನ ಜೀವನ ಸ್ಮೃತಿಗಳು ನೆನಪಿಟ್ಕೊಳ್ಳಿ. ಅಲೂರು ವೆಂಕಟರಾವ್ ಅವ್ರದ್ದು ಒಂದು ಒಳ್ಳೆ ಆತ್ಮಕಥನ ಇದು, ನನ್ನ ಜೀವನ ಸ್ಮೃತಿಗಳು ಅಂತ ಎಂಬ ಹೆಸರಿನಲ್ಲಿ ಕೂಡ ಅವರು ಎರಡು ಭಾಗಗಳಲ್ಲಿ ಪ್ರಕಟ ಮಾಡಿದ್ದಾರೆ. ಜೊತೆಗೆ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರ ಗೀತರಹಸ್ಯವನ್ನ ಕನ್ನಡಕ್ಕೆ ಅನುವಾದಿಸಿದಂತೂ ಬಹಳ ದೊಡ್ಡ ಮಟ್ಟದ ಕೆಲಸ. ಇನ್ನು ಆಲೂರು ವೆಂಕಟರಾವ್ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮೈಸೂರಿನಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ರು. ಕರ್ನಾ ಕನ್ನಡದ ಜನತೆ ಇವರಿಗೆ ದೇಶ ಸೇವಾ ಧುರೀಣ ಬಿರುದು ಅಂತ ಬಂದಾಗ ನೆನಪಿಟ್ಕೊಳ್ಳಿ, ದೇಶ ಸೇವಾ ಧುರೀಣ, ಸ್ವಭಾಷಾ ರಕ್ಷಕ ಅನ್ನುವ ಹೆಸರು ಕೂಡ ಕೊಟ್ಟಿದ್ದಾರೆ. ಕರ್ನಾಟಕದ ಕುಲಪುರೋಹಿತ ಅಂತ ಗೌರವಿಸಿರುವುದು ಇದೆ. ಆಲೂರು ವೆಂಕಟರಾವರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಫೆಬ್ರವರಿ ಇಪ್ಪತ್ತೈದರಂದು ಇವರು ಮರಣ ಹೊಂತಾರೆ. ಆದರೆ ರಾಷ್ಟ್ರೀಯ ಹೋರಾಟದಲ್ಲಿ ಆಲೂರು ವೆಂಕಟರಾವ್ ಅವರ ಹೋರಾಟ ತುಂಬಾ ದೊಡ್ಡದು. ಹಾಗಾಗಿ ಕನ್ನಡ ಕರ್ನಾಟಕಕ್ಕಾಗಿ ಹೇಗೆ ಹೋರಾಡಿದ್ರೋ ಅದೇ ರೀತಿಯಲ್ಲಿ ರಾಷ್ಟ್ರೀಯತ್ವಕ್ಕಾಗಿಯೂ ಕೂಡ ಅವರು ಹೋರಾಟ ಮಾಡಿದ್ದಾರೆ. ಸಾದ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಅವರು ರಾಷ್ಟ್ರೀಯ ಮೀಮಾಂಸೆ ಅನ್ನುವಂತಹ ಒಂದು ಪುಸ್ತಕವನ್ನು ಕೂಡ ಬರೀತಾರೆ. ರಾಷ್ಟ್ರೀಯ ಮೀಮಾಂಸೆ ಬಹಳ ದೊಡ್ಡ ಮಟ್ಟದ ವಿಚಾರವನ್ನ ತಂದಿತ್ತು. ಇನ್ನು ಆಲೂರು ವೆಂಕಟರಾವ್ ಬಗ್ಗೆ ದಾರಾ ಬೇಂದ್ರೆ ಅವರು ಬಹಳ ಒಳ್ಳೆ ಮಾತುಗಳನ್ನ ಆಡ್ತಾರೆ. ವರಕವಿ ಡಾಕ್ಟರ್ ದಾರಾ ಬೇಂದ್ರೆ ಅವರು ಆಲೂರವರನ್ನ ಕರ್ನಾಟಕದ ಪ್ರಾಣೋಪಾಸಕರು ಅಂತ ಕರೀತಾರೆ. ಅದು ತುಂಬಾ ಅರ್ಥಪೂರ್ಣವೂ ಕೂಡ ಹೌದು. ಬೇಂದ್ರೆಯವರು ಆಲೂರು ವೆಂಕಟರಾವರ ವೈಶಿಷ್ಟ್ಯವನ್ನ ಗುರುತಿಸಿದ್ದು ಹೀಗೆ: ಬಹುಮುಖವಾಗಿಯೂ ಏಕನಿಷ್ಠೆಯಿಂದಲೂ ಅನನ್ಯ ಬುದ್ಧಿಯಿಂದಲೂ ಸತತ ಅನುಸಂಧಾನದಿಂದಲೂ ಕರ್ನಾಟಕದ ಸಲುವಾಗಿ ವಿಚಾರ ಮಾಡುವವರು ಮತ್ತೆ ತದನುಸಾರವಾಗಿಯೇ ಆಚರಿಸಲು ಪ್ರಯತ್ನಿಸುವವರು ಹಿರಿಯರಾದ ಕನ್ನಡಿಗರಲ್ಲಿ ಇನ್ನೂ ಇವರೊಬ್ಬರೇ. ಅದೇ ಇವರ ತಪಸ್ಸು. ಹಾಗೆ ಬರೀತಾರೆ ಮುಂದೆ, ಇವರ ಅದ್ವಿತೀಯವಾದದ ಹೆಸರು ಅದರ ಫಲವು. ಇವರಲ್ಲಿ ಬುದ್ಧಿಯ ಏಕಾಗ್ರ ವ್ಯಕ್ತಿಯಿಂದ ವ್ಯಾಪಕ ವೃತ್ತಿಯು ಹೆಚ್ಚು, ಮೂರ್ತಿ ಪೂಜೆಗಿಂತ ತತ್ವ ಪೂಜೆ ಅಧಿಕ, ಆಚಾರ ನಿಷ್ಠೆಯಿಂದ ವಿಚಾರ ನಿಷ್ಠೆ ಬಹಳ, ರಾಷ್ಟ್ರೀಯ ದೃಷ್ಟಿ ಹೆಚ್ಚಾಗಿತ್ತು. ಇನ್ನು ರಾಷ್ಟ್ರೀಯ ಒಂದು ಜ್ಞಾನ ದರ್ಶನಗಳ ವಿಚಾರದಲ್ಲಿಯೂ ಕೂಡ ಅವರು ಜನೋದ್ದೀಪನ ಹೆಚ್ಚು, ಜನ ನಿರ್ವಹಣಾ ಶಕ್ತಿ ಕಡಿಮೆ. ಇವರು ಜಯ ಜನನಾಯಕರಾಗದೆ ನೇತ್ರವಾಗಿದ್ದಾರೆ, ಮುಂದಾಳುಗಳಾಗದೆ ಪ್ರತಿನಿಧಿಗಳಾಗಿದ್ದಾರೆ ಅನ್ನುವಂತಹ ಒಂದು ಅತ್ಯುತ್ತಮ ವಿಚಾರಧಾರೆಗಳನ್ನ ದ ರಾ ಬೇಂದ್ರೆಯವರು ಇವರಿಗೆ ಹೇಳ್ತಾರೆ. ಇನ್ನು ಅಂತಿಮ ನಮನದ ವಿಚಾರದಲ್ಲಿ ಬಂದ್ರೆ ಕರ್ನಾಟಕ ಕುಲ ಪುರೋಹಿತದ ಆಲೂರು ವೆಂಕಟ್ರವರ ಕೊನೆ ದಿನಗಳು ತುಂಬಾ ಚೆನ್ನಾಗಿತ್ತು.
ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಕರ್ನಾಟಕ ಏಕೀಕರಣಗೊಂಡಾಗ ಆಲೂರು ವೆಂಕಟರಾವ್ ಅವರು ಸಂತೋಷ ಪಡ್ತಾರೆ. ಹಂಪಿಗೆ ಹೋಗಿ ವಿರೂಪಾಕ್ಷ ದೇವಸ್ಥಾನದಲ್ಲಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಿ ಕರ್ನಾಟಕ ಕುಲಪುರೋಹಿತ ಅನ್ನುವ ಬಿರುದು ಕೂಡ ಅವರು ಅವತ್ತೇ ಧರಿಸಿದ್ದು. ರಾಷ್ಟ್ರಗೀತೆಯಲ್ಲಿ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಬರ್ತಾರವರು. ರಾಷ್ಟ್ರಗೀತೆಯಲ್ಲಿ ಉಲ್ಲೇಖಿಸಿರುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕದ ಹೆಸರಿಗೆ ಸ್ಥಾನ ಸಿಗದಿದ್ದಕ್ಕೆ ತುಂಬಾ ಬೇಸರಗೊಳ್ತಾರೆ. ಭಾರತದ ಪ್ರಧಾನಿ ಹಾಗೂ ರಾಷ್ಟ್ರಪತಿಗಳಿಗೆ ಅದರ ಸೇರ್ಪಡೆ ಬಗ್ಗೆಯೂ ಕೂಡ ಪತ್ರವನ್ನ ಬರೆದಿದ್ರು. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ರಾಜ್ಯ ರಚನೆಯ ಎಂಟನೇ ವಾರ್ಷಿಕೋತ್ಸವದಂದು ಬೆಂಗಳೂರಿನ ರಾಜಧಾನಿಯಲ್ಲಿ ಅವರನ್ನ ಗೌರವಿಸಲಾಗತ್ತೆ. ಹೀಗೆ ಗೌರವವನ್ನು ಪಡೆದ ನಂತರ ಆಲೂರು ವೆಂಕಟರಾವ್ ಇಪ್ಪತ್ತೈದು ಫೆಬ್ರವರಿ ನೈನ್ಟೀನ್ ಸಿಕ್ಸ್ಟಿ ಫೋರ್ ರಂದು ತಮ್ಮ ಎಂಬತ್ಮೂರನೇ ವಯಸ್ಸಿನಲ್ಲಿ ಧಾರವಾಡದ ತಮ್ಮ ನಿವಾಸದಲ್ಲಿ ಅವರು ನಿಧನರಾದರು. ಇಷ್ಟೊಂದು ಅತ್ಯುತ್ತಮವಾಗಿರ್ತಕ್ಕಂಥ ಆಲೂರು ವೆಂಕಟರಾವರ ಸಾಧನೆಗಳನ್ನ ನಿಮಗೋಸ್ಕರ ಸ್ಫೂರ್ತಿ ಅಕಾಡೆಮಿಯಿಂದ ಪರಿಚಯಿಸಿದ್ದೇನೆ ಸ್ನೇಹಿತರೆ. ಅದ್ಭುತವಾದ ವಿಚಾರಧಾರೆಗಳನ್ನು ನಿಮಗೋಸ್ಕರ ತರೋ ಪ್ರಯತ್ನ ನಡೀತದೆ. ಇಂಥ ಅತ್ಯುತ್ತಮವಾದ ವಿಚಾರಗಳಿಗೆ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ತುಂಬಾ ಇಷ್ಟ ಆಗಿದ್ರೆ ಕರ್ನಾಟಕದ ಮೂಲೆ ಮೂಲೆ ತಲುಪುವವರೆಗೂ ಕೂಡ ಇವರ ವಿಚಾರಧಾರೆಗಳನ್ನ ಪ್ರಚಾರ ಮಾಡ್ತೀರಿ ಅಂತ ಅನ್ಕೊಳ್ತಾ ಸ್ಫೂರ್ತಿ ಅಕಾಡೆಮಿ ನಿಮಗೋಸ್ಕರ ಈ ಪ್ರಯತ್ನ ಮಾಡಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಬಬಾಯ್, ಸಿ ಯು.